ಹಾಂ ಹೇಳು
ನಾನೇನು ಹೇಳೋ
ಹೇಳಮ್ಮ.
ಅಲ್ಲ, ಏನು ಅಡುಗೆ ಮಾಡೋದು ಅದು?
ಇವರೇ ಅಡುಗೆ ಮಾಡ್ತಾರೆ.
ಇವರೇ ಅಡುಗೆ ಭಟ್ರು.
ಭಟ್ರಲ್ಲ, ಮನೆಯವರೇ ಮನೆಯವರೇ ಸರ್.
ಹಾಂ, ಮನೆಯವರೇ. ಹಾಂ ಹಾಂ, ಒಟ್ಟಿನಲ್ಲಿ ಅಡುಗೆ ಮಾಡ್ತಾರೆ.
ಹಾಂ, ಅಡುಗೆ ಮಾಡ್ತಾರೆ ಸರ್.
ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ ಅಂತ. ಹಾಂ ಹಾಂ, ಮೊನ್ನೆ ಬನ್ನಿರಿ.
ಹಾಂ,
ಹಾಂ ಸರ್.
ಹಾಂ, ಇನ್ನೂ ಎಷ್ಟು ದಿನ ಇರ್ತಿದ್ದು?
ಇನ್ನು ಮೂರು ದಿನ ಇರ್ತದೆ.
ಸೋಮವಾರ ಸೋಮವಾರ
ಇನ್ನೂ ಮೂರು ದಿನ ಇರುತ್ತೆ.
ಇನ್ನು ಇಲ್ಲ ಇಲ್ಲ, ಸೋಮವಾರ ಮಂಗಳವಾರ ಗಂಟೆ ಇರ್ತದೆ.
ತನಕ
ನಿಮಗೆ ಮಾತ್ರನಾ ಬಂದವ್ರಿಗೆಲ್ಲ ಊಟ?
ಇಲ್ಲ, ಬಂದವ್ರಿಗೆಲ್ಲ
ಬಂದವ್ರಿಗೆಲ್ಲ ಹಾಕ್ತೀವಿ ನಾವು. ಹಾಕ್ತಾರೆ ಹಾಕ್ತಾರೆ.
ಬಂದವ್ರಿಗೆಲ್ಲ ಊಟ ಕೊಡ್ತೀರ? ಹಾಂ ಹಾಂ
ಹ್ಞೂ, ಇಲ್ಲಿ ಯಾರು ಬರಲಿ ಊಟ. ಯಾರೇ
ಬಂದವ್ರಿಗೆ ಅಂದರೆ
ಹಾಂ
ಬರಲಿ ಊಟ ಹಾಕ್ತೀವಿ ನಾವು.
ನಮ್ಮ ಸ್ನೇಹಿತರು ಆಂಧ್ರ, ಬಳ್ಳಾರಿ ಆ ಕಡೆ ಎಲ್ಲ ಪರಿಚಯ
ಹಾಂ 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 ಹಾಂ, ಪರಿಚಯದವ್ರಿಗೆ,
ಹ್ಞೂ, ಎಲ್ಲರೂ ಬರ್ತಾರೆ.
ಇದ್ದವ್ರಿಗೆಲ್ಲ.
ದೂರದಿಂದ ಬಂದವ್ರಿಗೆ ಊಟ ಹಾಕ್ತೀರ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಒಳ್ಳೆಯದು. ಸೇವಾ ಮನೋಭಾವ ಈ ಥರ ಎಲ್ಲರಲ್ಲೂ ಇರಬೇಕು.
ಹ್ಞೂ ಸರಿ
ಇವ ನಿಮ್ಮವ
ಸರ್. ಹಾಂ, ನಮ್ಮ ಸ್ನೇಹಿತರು ಅವನು. ನಾವು ಸರ್ ಒಂದು ಹದಿನೈದು ಜೊತೆ ಹಾಕ್ತೀವಿ ಸರ್ ಇಲ್ಲಿ.
ಹದಿನೈದು ಜೊತೆ ಹಾಕಿದ್ರಾ?
ಈ ಪೆಂಡಾಲ್ ಕೆಳಗೆ ಹದಿನೈದು ಜೊತೆ ಇರ್ತವೆ.
ಹಾಂ ಹಾಂ
ಎಲ್ಲ ಸ್ನೇಹಿತರು ಸೇರ್ಕೊಂಡು ಹಾಕೋದು.
ಹಾಂ ಹಾಂ.
ಹ್ಞೂ ಸರ್. ಅಲ್ಲೋಗಿ ಇಲ್ಲೋಗಿ ಮಾತಾಡಿ ಅಣ್ಣ, ಮಾತಾಡೋಣ. ನಿಮ್ಮ ಊರ ಹೆಸರು ಹೇಳೋಣ.
ಸರ್ ನಿಮ್ಮವ ಇವು ಆ ಕಡೆವಾ? ಅವಕ್ಕೇನು ಹೇಳಿದ್ರಾ?
ಸ್ವಾಮಿ ಎರಡು ಅರವತ್ತು ಹೇಳ್ತಾ ಇದ್ವಿ.
ಎರಡು ಅರವತ್ತು. ಅಲ್ಲೋ ಈಗ ಎರಡಲ್ಲಿಗೆ ಬಿದ್ದಾವೆ.
ಎರಡಲ್ಲಿ ಬಿದ್ದವು ಈಗ.
ಯಾವೂರು?
ಚಿಕ್ಕಬಳ್ಳಾಪುರದ ಹತ್ರ ಇನ್ಮಿಂಚೇನಹಳ್ಳಿ ಅಂತ, ಇನಾಮಿಂಚೇನಹಳ್ಳಿ.
ಇನ್ನು ಇನಾಮಿಂಚೇನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು.
ಹೌದೌದು.
ಅವು ನಿಮ್ಮವ?
ಅಲ್ಲ, ಅವ್ರು ಅವ್ರ ನಮ್ಮ ಆ ಯಜಮಾನ್ರು ಲಕ್ಷ್ಮೀನಾರಾಯಣ ಸ್ವಾಮಿ ಅಂತ.
ಅವು ಬೇರೆವು. ಹಾಂ, ನಿಮ್ಮ ಹೆಸರು? ಲಕ್ಷ್ಮೀನಾರಾಯಣ ಸ್ವಾಮಿ. ನಿನ್ನೆ ಮೊನ್ನೆ ಬಂದ್ರಾ?
ಹಾಂ, ನಿನ್ನೆ ಅಲ್ಲ, ನಿನ್ನೆ ನಿನ್ನೆ ನಾವು ಇಷ್ಟೇ ನಾವು
ಯಾವ್ಯಾವ ಜಾತ್ರೆ ಹೋಗ್ತೀರಾ? ಇದೊಂದೇ. ಹಾಂ ಹಾಂ, ಸಾಕಿರ್ದಾ?
ಸಾಕವು ಇವು ಅಷ್ಟೇ.
ಹಾಂ ಹಾಂ. ಏನಪ್ಪಟ್ಟ ನಿನ್ನ ಹೆಸರು? ಮೇಘನಾ? ಹಾಂ, ಯಾವಾಗ ಬಂದೆ? ಯಾವಾಗ ಬಂದೆ? ಈಗ ಬಂದ. ನಿಮ್ಮವ್ವ ಇವು ಏನು ಹೇಳಿದ್ ವ್ಯಾಪಾರ? ಆರೂವರೆ ಲಕ್ಷನಾ? ಹಾಂ ಹಾಂ. ಇವು ಇವಕ್ಕೇನು ಹೇಳಿದ್ರ ಸರ್?
ಇವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ನಾಲ್ಕು ಹತ್ತು ಹತ್ತು
ನಾಲ್ಕು ನಾಲ್ಕು ಹತ್ತು. ಇವು ಅಲ್ಲೂ ಒಂದಲ್ಲ ಆಯ್ತು, ಒಂದಲ್ಲಾಗಿಲ್ಲ. ಇವು ಅಲ್ಲಾಗಿಲ್ಲ. ಇವು ನಿಮ್ಮವ?
ಹಾಂ, ಇವು ನಮ್ಮವೇ.
ಇವಕ್ಕೇನು ಹೇಳಿದ್ರ? ಏಳುವರೆ ಲಕ್ಷ.
ಇವಕ್ಕೇನು ಹೇಳಿದ್ರಾ? ಅವರವ ನಿಮ್ದು ಯಾವೂರು?
ನಮ್ದಲ್ಲಿ ಓಬಳಾಪುರದಾಗ ಗೊಲ್ರಟ್ಟಿ,
ಓಬಳಾಪುರ. ಯಾವ ತಾಲೂಕು?
ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು, ಓಬಳಾಪುರ. ಏನಪ್ಪ ನಿನ್ನ ಹೆಸರು ಒಂದೇ?
ಮೇಘನ.
ಮೇಘನ. ಎಷ್ಟನೇ ಕ್ಲಾಸು?
ನಾಲ್ಕು.
ನಾಲ್ಕು. ಓರಿಗಳು ಮಾರಕ್ಕೆ ಬಂದಿದ್ಯಾ?
ಹಾ.
ಇವತ್ತು ರಜಾ, ಸ್ಕೂಲ್ಗೆ ಹೋಗಿಲ್ಲ? ಹಾಂ. ಫೋನ್ ನಂಬರ್ ಹೇಳಿ.
Nine seven four one five two zero two seven three.
Nine seven four one five two zero two seven three.
Unit ಕಡೆ ಎಬ್ಬಿಸಿ.
ನೋಡಿ, ಮಗ ಹಿಡ್ಕೊಂಡಿಲ್ಲ ಇಲ್ಲಿ. ಹಾ, ನೋಡು, ಹಂಗೆ ಇದಕ್ಕೆ ಯೂಟ್ಯೂಬ್ಗೆಲ್ಲ ಹೋಗ್ತಿ. ಹಂಗೆ ಇರು, ಹಂಗೆ ಇರು.
ನೀನು ಬರಮ್ಮ, ಹಂಗೆ ಬರಮ್ಮ. ನೀನು ಬರಮ್ಮ, ಹಂಗೆ ಬರಮ್ಮ.
ಸರ್, ನಿಮ್ಮವ ಸರ್ ಇವು? ನಿಮ್ಮವ? ಏನು ಹೇಳ್ತೀರ ರೇಟು? ಹಾಂ, ಎರಡೆಲ್ಲ ಆಯ್ತು. ಎಷ್ಟು?
ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ, ಎರಡೆಲ್ಲ ಆಗೈತೆ. ಯಾವೂರು?
ಏನ್ ಹೇಳಿ?
ಯಾವೂರು?
ದೊಡ್ಡ ತುಮಕೂರು, ದೊಡ್ಡ ತುಮಕೂರು.
ದೊಡ್ಡ ತುಮಕೂರು. ಹಾಂ ಹಾಂ.
ಅದು ಹಂಗೆ ಹಾಕಿ, ಹಿಂಗೆ ಸಕ್ರಿ ಮೇಲಕ್ಕೆ.
ಅವಕ್ಕೇನು ಹೇಳಿದ್ರ?
ಹಿಂದೆಯಿಂದ ಹೊಡಿಯ.
ಅವಕ್ಕೇನು ಹೇಳಿದ್ರ? ಆರೂವರೆ ಲಕ್ಷ. ಅಲ್ಲೋ?
ಅಲ್ಲೋ ಎರಡಲ್ಲೋ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲು. ದೊಡ್ಡ ತುಮಕೂರಾ?
ದೊಡ್ಡ ತುಮಕೂರು, ದೊಡ್ಡಬಳ್ಳಾಪುರ ತಾಲೂಕು.
ಯಾವ ತಾಲೂಕು? ಮಧುರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು. ಫೋನ್ ನಂಬರ್ ಹೇಳಿ.
Nine seven four two seven eight three six seven one one.
Nine seven four two seven eight three six seven one.
ಹಿಂದೆ ಹೊಡಿಯಲೇ.
ನಿಮ್ಮವ ಏನು ಹೇಳಿದ್ರ? ಹತ್ತು ಲಕ್ಷ. ಅಲ್ಲೋ ಅಲ್ಲಲ್ಲೋ? ಎರಡಲ್ಲ ಐತೆ. ಹತ್ತು ಲಕ್ಷ. ಯಾವೂರು?
ವೀರಾಪುರ.
ವೀರಾಪುರ. ಯಾವ ತಾಲೂಕು? ಮಾಗಡಿ ತಾಲೂಕಾ? ಯಾವ ತಾಲೂಕು?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ ತಾಲೂಕು, ವೀರಾಪುರ. ಆರಂಭ ಮಾಡವ? ಆರಂಭ ಆ ಕಡೆ ನಿಮ್ಮವ?
ಎಲ್ಲ ಆಗೈತೆ.
ಅವರವ? ಇದೇ ನಿಮ್ದು ಅಶೋಕ್ ತಂದಿರಾ? ಹಾಂ ಹಾಂ ಸರ್, ನಿಮ್ಮ ನಿಮ್ಮ ಯಜಮಾನ್ರೆ ಏನು ಹೇಳಿದ್ರಿ ವ್ಯಾಪಾರ?
ನಾಲ್ಕು ಕಾಲು ಹೇಳ್ತೇನೆ.
ಹಾಂ, ನಾಲ್ಕು ಕಾಲು ಲಕ್ಷ.
ನಾಲ್ಕು ಕಾಲು.
ಅಲ್ಲೋ?
ಎರಡಲ್ಲು.
ಎರಡಲ್ಲ ಆಯ್ತಾ? ಯಾವೂರು?
ಬೆಂಗಳೂರು ಗಿಡಕೋನಹಳ್ಳಿ.
ಹಾಂ,
ಬೆಂಗಳೂರು ಗಿಡದ ಕೋನಹಳ್ಳಿ, ವಿಶ್ವೇಶ್ವರ ಲೇಔಟ್, ಎಂಟನೇ ಬ್ಲಾಕ್.
ವಿಶ್ವೇಶ್ವರ ಲೇಟು, ಎಂಟನೇ ಬ್ಲಾಕ್, ಬೆಂಗಳೂರು.
ಎಂಟನೇ ಬ್ಲಾಕ್.
ಹಾಂ ಹಾಂ ಆರಂಭ ಮಾಡವ?
ಹಾಂ,
ಯಾವ್ಯಾವ ಜಾತ್ರೆ ಹೋಗ್ತೀರಾ?
ನಾವು ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ ಹಾಂ. ಯಜಮಾನ್ ನಿಮ್ಮವ? ಅವರವೇನಾ?
ಇಲ್ಲಿ ಬಾ ಎಡಗಡಿಕೆ.
ಕರುನಾಡ ಕ್ರಿಯೇಷನ್.
Karunada creation
ಹಾಂ,
ಯಾವತ್ತು ಅಪ್ಲೋಡ್ ಮಾಡ್ತೀರಾ ಸರ್?
ಈಗ ಇನ್ನೊಂದ್ಸಾರಿ.
ಸರ್ ನಿಮ್ಮವ ಸರ್ ಅಲ್ವಾ?
ಸರ್ ಅವ್ರ ತಗೊಂಡ್ರೆ ಹಳೆ ಹುಳಿ ಹೆಸರುವಾಸಿ.
ಹಾಂ ಹಾಂ
ಯಾರಿಗೆ ಗೋಪಾಲ ಅನ್ನೋರು ಹೋರಿ ಕಟ್ಟೋದ್ರಲ್ಲಿ ಫುಲ್ ಹೆಸರುವಾಸಿ ಅವರು.
ಹಾಂ ಹಾಂ
ಹತ್ತು ಜೊತೆ ಕಟ್ತಾರೆ ಜಾತ್ರೆ ಜಾತ್ರೆಗೂ, ಫುಲ್ ಹೆಸರುವಾಸಿ ಅವರು.
ಹಾಂ. ಇವು ನಿಮ್ಮವ?
ಹಾಂ
ಕರ ಏನು ಹೇಳಿದ್ರ?
ಸರ, ಒಂದು ಲಕ್ಷ ಹೇಳ್ತಾವ್ರ.
ಒಂದು ಲಕ್ಷ. ಇವಕ್ಕೇನು ಹೇಳಿದ್ರ?
ಮೂರುವರೆ.
ಮೂರುವರೆ ಲಕ್ಷ. ಅಲ್ಲೋ
ನಾಲ್ಕು ನಾಲ್ಕಲ್ಲು, ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲ ಐತೆ. ಯಾವೂರು?
ಹಾಂ, ಚನ್ನಪಟ್ಟಣ ತಾಲೂಕು, ಸುಳ್ಳೇರಿ.
ಯಾವೂರು? ಹಾಂ, ಚನ್ನಪಟ್ಟಣ ತಾಲೂಕು ಸುಳ್ಳೇರಿ.
ಸುಳ್ಳೇರಿ. ಹ್ಞೂ. ಏಯ್.
ಇವು ನಿಮ್ಮವ? ಯಜಮಾನ ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಊಟ ಮಾಡಿರಾ?
ಊಟ ಆಯ್ತು.
ಯಾವೂರು?
ಜಾಲಿಗೆ.
ಹಾಂ, ಜಾಲಿಗೆ.
ಜಾಲಿಗೆ.
ಹಾಂ ಹಾಂ. ಏನು ವ್ಯಾಪಾರ ಹೇಳಿದ್ರ?
ಅವು ಎರಡನೇ ಚಾರ್ಜ್ ಇವು.
ಎರಡು ಲಕ್ಷನಾ? ಅಲ್ಲೋ ನಾಲ್ಕಲ್ಲಾಗೈತೆ.
ಅಲ್ಲಿ ನಾಲ್ಕಲ್ಲು.
ವ್ಯವಸಾಯ ಮಾಡವ?
ಹಾಂ, ಮಾಡೋದು.
ಹಾಂ ಹಾಂ.
ಹಾಂ,
ಇವಕ್ಕೇನು ಹೇಳಿದ್ರ?
ಅವು ಎರಡು ಮೂವತ್ತು.
ಎರಡು ಲಕ್ಷದ ಮೂವತ್ತು ಸಾವಿರ.
ಹಾಂ, ಕಡೆಯಲ್ಲು.
ಇವು ಅಲ್ಲೂ ಕಡೆಯಲ್ಲು ಆರಂಭ ಮಾಡವ ಇವನ್ನ?
ಹಾಂ ಹಾಂ, ಆರಾಮ ಮಾಡೋದು.
ಹಾಂ, ಎರಡು ಜೊತೆ ಹಾಕಿದ್ರಾ?
ಹಾಂ, ಎರಡು ಜೊತೆ.
ಹಾಂ, ಜಾಲಿಗೆ.
ಜಾಲಿಗೆ, ದೇವನಹಳ್ಳಿ ತಾಲೂಕು.
ಹಾಂ, ದೇವನಹಳ್ಳಿ ತಾಲೂಕು.
ಹಾಂ ಹಾಂ, ಹುಡುಗರು.
ನಿಮ್ಮ ಹುಡುಗ ಎಲ್ಲ ಹೋದ್ರು? ವಿನೋದ್ ವಿನೋದ್ ಅಲ್ವಾ? ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಇದು ಚಮೆಯಲ್ಲಿ.
ಕ್ಯಾಮನಹಳ್ಳಿ.
ಹಾಂ, ಆಮೇಲೆ ಸಿದ್ಧಗಂಗೆ, ಆಮೇಲೆ ಇದು ಅಶ್ವತ್ತು.
ಹಾಂ ಹಾಂ ಹಾಂ, ಅಶ್ವ ಇದರ ಅಶ್ವತ್ಥ.
ಅಶ್ವತ್ತು.
ನಿಮ್ಮ ಹೆಸರು?
ಗೋಪಾಲಯ್ಯ.
ಗೋಪಾಲ. ನೋಡ್ದ ಈ ಇಳಿ ವಯಸ್ಸಲ್ಲೂ ನೀವು ಹೋರಿಗಳು ಕಟ್ತಾ ಇದ್ರಲ್ಲ, ಅದೇ ಒಂದು ಗ್ರೇಟು ಅಲ್ವಾ?
ಗೋಪಾಲ್. ಹಾಂ, ಹೌದೌದು ಹೌದೌದು.
ಹಾಂ ಹಾಂ. ನಿಮ್ಗೆ ಎಷ್ಟು ವರ್ಷ?
ನಮ್ಗೆ ಎಂಬತ್ತೆರಡು.
ಎಂಬತ್ತೆರಡು.
ಹ್ಞೂ,
ನೋಡ್ದ ನಮ್ಮ ಕೈಲಿ ಓಡಾಡೋಕ್ಕೆ ಆಗಲ್ಲ.
ಆಗಲ್ಲ.
ಹಾಂ, ನೀವು ನೋಡ್ದ ಹೋರಿಗಳು ಕಟ್ಟಿ ಎಲ್ಲ ಯಾವುದೂ ಇಲ್ಲ.
B P sugar B P sugar ಏನಿಲ್ಲ ನಂಗೆ, ಯಾವುದಿಲ್ಲ.
ಹಾಂ, ಒಳ್ಳೇದು ಒಳ್ಳೇದು.
ಹಾಂ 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 ಹಾಂ.
ಹಾಂ ಹಾಂ, ಆರೋಗ್ಯನೇ ಮುಖ್ಯ. ನಮ್ಮ ಕೈಲಿ ನೋಡಿ ಓಡಾಡೋಕ್ಕೆ ಆಗಲ್ಲ. ಹಾಂ,
ಯಾವಾಗ ಹಾಕ್ತೀರಿ ಯೂಟ್ಯೂಬ್ಕ?
ಸಾಯಂಕಾಲ ಬರುತ್ತೆ.
ಸಾಯಂಕಾಲ ಬರ್ತೀರಾ?
ಹಾಂ
ನೀವು ಸಾಯಂಕಾಲ ಬರೋಕ್ಕಿಂತ ನಂಬರ್ ಹೇಳ್ಬೇಕಲ್ಲ, ನಂಬರು
ಹಾಂ ಹಾಂ, ನಂಬರ್ ಹೇಳಿ.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಐದು ಎರಡು ಎರಡು ಮೂರು ನಾಲ್ಕು ಏಳು.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಐದು ಎರಡು ಎರಡು ಮೂರು ನಾಲ್ಕು ಏಳು.
ಹಾಂ, ಬಂದಾಗ ನೋಡಿರಿ.
ಯಾವ ಚಾನಲ್ ಸರ್?
Karunada creation.
ಏನೆಲ್ಲ ದೊಡ್ಡ ದೊಡ್ಡ ಎತ್ತುಗಳನ್ನ ಪ್ಯಾನಲ್ಗಳು ಎತ್ತುಗಳನ್ನ ವೀಡಿಯೋ ಮಾಡ್ತೀರಿ, ನಾವು ಬಡವ್ರನ್ನ ಯಾರು ಮಾಡಲ್ಲ ನೀವು.
ಇಲ್ಲ, ಎಲ್ಲವೂ ಮಾಡ್ತೀವಿ
ರೈತಾ?
ಯಾರಾದ್ರೂ ಗೂಡ್ಸು ವಾಹನ ತೆಗಿರೋದು? ಜೈ ಶ್ರೀರಾಮ್. ತೆಗಿ ಗಾಡಿ ತೆಗಿರೋದು, ತೆಗಿಯಪ್ಪ ಗಾಡಿ ಅದು. ಅಲ್ಲಿ ಯಾರು ಕಾರ್ ನಿಲ್ಸಿ ನೋಡಿ, ಲೆಫ್ಟ್ ಅಲ್ಲಿ, ಲೆಫ್ಟ್ ಸೈಡ್ ಅಲ್ಲಿ ಕಾರ್ ತೆಗಿರೋದು ರೋಡ್ ಪಕ್ಕದಲ್ಲಿ. ಆಟೋ ಮತ್ತೆ ಕಾರು.
ಸರ್. ನಿಮ್ಮವ ವ್ಯಾಪಾರ ಮಾಡ್ತಾವ್ರಾ?
ಸಾರ್ವಜನಿಕರಲ್ಲಿ ಮನವಿ, ತಮ್ಮ ವಾಹನಗಳನ್ನು ದಯವಿಟ್ಟು ರಸ್ತೆ ಪಕ್ಕದಲ್ಲಿ. ಏ ತೆಗಿಯಪ್ಪ, ಯಾವ್ದು ಗಾಡಿ ಅದು? ಕ್ರೇನ? ಏ ಕ್ರೇನ್ ತೆಗಿಯಪ್ಪ, ಮುಂದೆ ಹೋಗೋಣ.